ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಇದೀಗ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ನೀಡಲಾಗಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಸಮನ್ಸ್ ನೀಡಲಾಗಿದೆ. ಇನ್ನು ಕೋರ್ಟ್ಗೆ ಸಾಕ್ಷಿಗಳ ಪಟ್ಟಿ ಸಲ್ಲಿಸಿದ SPP ಏಳು ಎಂಟನೇ ಸಾಕ್ಷಿಯಾಗಿರ್ತಕ್ಕಂತಹ ರೇಣುಕಾಸ್ವಾಮಿ ತಂದೆ ತಾಯಿ ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ಕೊಲೆ ಆರೋಪಿ darshan ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ವಿಚಾರಣೆ ಆಗಿದೆ. ಇನ್ನು ವಿಚಾರಣೆ ಆಲಿಸುತ್ತಿರುವ darshan ಇದೀಗ ಎಲ್ಲವೂ ಕೂಡ ಸಂಕಷ್ಟಕ್ಕೆ ಈಡು ಮಾಡ್ತಾ ಇದೆ. ರೇಣುಕಾ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಕೇಸ್ನಲ್ಲೇ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಇದೀಗ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಒಂದ್ ಕಡೆಗೆ darshan ಒಂದಾದ ಮೇಲೆ ಒಂದಾದರಂತೆ ಒಂದಾದ ಮೇಲೆ ಒಂದಾದರಂತೆ ಸಮಸ್ಯೆಗಳ ಸರಮಾಲೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ತಿರುವುಗಳು ಕೂಡ ಸಿಗ್ತಾ ಇದೆ. ಇನ್ನು ಜೈಲಿನಲ್ಲೇ ಟಿವಿಗೆ ಬೇಡಿಕೆ ಇಟ್ಟಿದೆ dgang. ನ್ಯಾಯಾಧೀಶರಿಗೆ dgang ಮನವಿಯನ್ನು ಸಲ್ಲಿಸಿದೆ, ನಮಗೆ ಟಿವಿಯನ್ನ ಕೊಡಿ ಅಂತ. ಎಲ್ಲರ ಪರವಾಗಿ ನನ್ನದೊಂದು ಮನವಿ ಸ್ವಾಮಿ, ದಯವಿಟ್ಟು ನಮಗೆ ಟಿವಿಗೆ ಒಂದು ಅವಕಾಶ ಮಾಡಿಕೊಡಿ ಹೀಗಂತ ನ್ಯಾಯಮೂರ್ತಿಗಳ ಬಳಿ ಮನವಿಯನ್ನು ಮಾಡಿದ್ದಾರೆ. ನಮ್ಮೆಲ್ಲರ ಮೈಂಡ್ ತುಂಬಾ ಅಪ್ಸೆಟ್ ಆಗಿದೆ. dgang ಪರವಾಗಿ ಆರೋಪಿ ಲಕ್ಷ್ಮಣ್ ಅವರು ವಿಶೇಷವಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಟಿವಿ ನೀಡೋದಾಗಿ ಕೂಡ ಮತ್ತೊಂದು ಕಡೆ ನ್ಯಾಯಾಧೀಶರು ಭರವಸೆಯನ್ನು ಕೊಟ್ಟ ಕೊಟ್ಟಿದ್ದಾರೆ. ಒಂದು ಕಡೆಗೆ ಬ್ಯಾರಕ್ನಲ್ಲಿ ಇದುವರೆಗೆ ಬ್ಯಾರಕ್ನಲ್ಲಿ ಅವರಿಗೆ ಊಟ ಅದೇನು ಜೈಲಿನ ಮೆನು ಪ್ರಕಾರ ಏನೆಲ್ಲ ಬರ್ತಿತ್ತು, darshan ಹಾಗೂ ದರ್ಶನ್ನ ಗ್ಯಾಂಗ್ ಇರ್ತಕ್ಕಂತಹ ಬ್ಯಾರಕ್ಗೆ ಬರ್ತಾ ಕ್ಯೂ ಹಚ್ಚಿಬಿಟ್ಟು ಅವರು ಸರದಿ ಸಾಲಿನಲ್ಲಿ ನಿಂತು ಊಟವನ್ನ ಮಾಡ್ತಕ್ಕಂತಹ ರೂಲ್ಸ್ ಅನ್ನ ತಂದಿದ್ರು ಸಾಮಾನ್ಯವಾಗಿ. ಇದರ ಜೊತೆಗೆ ಇದೀಗ ನಮಗೆ ಮೈಂಡ್ ಅಪ್ಸೆಟ್ ಆಗಿದೆ, ದಯವಿಟ್ಟು ನಮಗೆ ನೋಡಲು ಟಿವಿಯ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತಕ್ಕಂತಹ ವಿಶೇಷವಾದಂತಹ ಮನವಿಯನ್ನ ಲಕ್ಷ್ಮಣ್ ಅವರು ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಇದೀಗ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ನೀಡಲಾಗಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಸಮನ್ಸ್ ನೀಡಲಾಗಿದೆ. ಇನ್ನು ಕೋರ್ಟ್ಗೆ ಸಾಕ್ಷಿಗಳ ಪಟ್ಟಿ ಸಲ್ಲಿಸಿದ SPP ಏಳು ಎಂಟನೇ ಸಾಕ್ಷಿಯಾಗಿರ್ತಕ್ಕಂತಹ ರೇಣುಕಾಸ್ವಾಮಿ ತಂದೆ ತಾಯಿ ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ಕೊಲೆ ಆರೋಪಿ darshan ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ವಿಚಾರಣೆ ಆಗಿದೆ. ಇನ್ನು ವಿಚಾರಣೆ ಆಲಿಸುತ್ತಿರುವ darshan ಇದೀಗ ಎಲ್ಲವೂ ಕೂಡ ಸಂಕಷ್ಟಕ್ಕೆ ಈಡು ಮಾಡ್ತಾ ಇದೆ.
ರೇಣುಕಾ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಕೇಸ್ನಲ್ಲೇ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಇದೀಗ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಒಂದ್ ಕಡೆಗೆ darshan ಒಂದಾದ ಮೇಲೆ ಒಂದಾದರಂತೆ ಒಂದಾದ ಮೇಲೆ ಒಂದಾದರಂತೆ ಸಮಸ್ಯೆಗಳ ಸರಮಾಲೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ತಿರುವುಗಳು ಕೂಡ ಸಿಗ್ತಾ ಇದೆ. ಇನ್ನು ಜೈಲಿನಲ್ಲೇ ಟಿವಿಗೆ ಬೇಡಿಕೆ ಇಟ್ಟಿದೆ dgang. ನ್ಯಾಯಾಧೀಶರಿಗೆ dgang ಮನವಿಯನ್ನು ಸಲ್ಲಿಸಿದೆ, ನಮಗೆ ಟಿವಿಯನ್ನ ಕೊಡಿ ಅಂತ. ಎಲ್ಲರ ಪರವಾಗಿ ನನ್ನದೊಂದು ಮನವಿ ಸ್ವಾಮಿ, ದಯವಿಟ್ಟು ನಮಗೆ ಟಿವಿಗೆ ಒಂದು ಅವಕಾಶ ಮಾಡಿಕೊಡಿ ಹೀಗಂತ ನ್ಯಾಯಮೂರ್ತಿಗಳ ಬಳಿ ಮನವಿಯನ್ನು ಮಾಡಿದ್ದಾರೆ. ನಮ್ಮೆಲ್ಲರ ಮೈಂಡ್ ತುಂಬಾ ಅಪ್ಸೆಟ್ ಆಗಿದೆ. dgang ಪರವಾಗಿ ಆರೋಪಿ ಲಕ್ಷ್ಮಣ್ ಅವರು ವಿಶೇಷವಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಟಿವಿ ನೀಡೋದಾಗಿ ಕೂಡ ಮತ್ತೊಂದು ಕಡೆ ನ್ಯಾಯಾಧೀಶರು ಭರವಸೆಯನ್ನು ಕೊಟ್ಟ ಕೊಟ್ಟಿದ್ದಾರೆ. ಒಂದ್ ಕಡೆಗೆ ಬ್ಯಾರಕ್ನಲ್ಲಿ ಇದುವರೆಗೆ ಬ್ಯಾರಕ್ನಲ್ಲಿ ಅವರಿಗೆ ಊಟ ಅದೇನು ಜೈಲಿನ ಮೆನು ಪ್ರಕಾರ ಏನೆಲ್ಲ ಬರ್ತಿತ್ತು, darshan ಹಾಗೂ ದರ್ಶನ್ನ ಗ್ಯಾಂಗ್ ಇರ್ತಕ್ಕಂತಹ ಬ್ಯಾರಕ್ಗೆ ಬರ್ತಾ ಕ್ಯೂ ಹಚ್ಚಿಬಿಟ್ಟು ಅವರು ಸರದಿ ಸಾಲಿನಲ್ಲಿ ನಿಂತು ಊಟವನ್ನ ಮಾಡ್ತಕ್ಕಂತಹ ರೂಲ್ಸ್ ಅನ್ನ ತಂದಿದ್ರು ಸಾಮಾನ್ಯವಾಗಿ. ಇದರ ಜೊತೆಗೆ ಇದೀಗ ನಮಗೆ ಮೈಂಡ್ ಅಪ್ಸೆಟ್ ಆಗಿದೆ, ದಯವಿಟ್ಟು ನಮಗೆ ನೋಡಲು ಟಿವಿಯ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತಕ್ಕಂತಹ ವಿಶೇಷವಾದಂತಹ ಮನವಿಯನ್ನ ಲಕ್ಷ್ಮಣ್ ಅವರು ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಇದೀಗ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ನೀಡಲಾಗಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಸಮನ್ಸ್ ನೀಡಲಾಗಿದೆ. ಇನ್ನು ಕೋರ್ಟ್ಗೆ ಸಾಕ್ಷಿಗಳ ಪಟ್ಟಿ ಸಲ್ಲಿಸಿದ SPP ಏಳು ಎಂಟನೇ ಸಾಕ್ಷಿಯಾಗಿರ್ತಕ್ಕಂತಹ ರೇಣುಕಾಸ್ವಾಮಿ ತಂದೆ ತಾಯಿ ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ಕೊಲೆ ಆರೋಪಿ darshan ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ವಿಚಾರಣೆ ಆಗಿದೆ. ಇನ್ನು ವಿಚಾರಣೆ ಆಲಿಸುತ್ತಿರುವ darshan ಇದೀಗ ಎಲ್ಲವೂ ಕೂಡ ಸಂಕಷ್ಟಕ್ಕೆ ಈಡು ಮಾಡ್ತಾ ಇದೆ. ರೇಣುಕಾ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಕೇಸ್ನಲ್ಲೇ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಇದೀಗ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಒಂದ್ ಕಡೆಗೆ darshan ಒಂದಾದ ಮೇಲೆ ಒಂದಾದರಂತೆ ಒಂದಾದ ಮೇಲೆ ಒಂದಾದರಂತೆ ಸಮಸ್ಯೆಗಳ ಸರಮಾಲೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ತಿರುವುಗಳು ಕೂಡ ಸಿಗ್ತಾ ಇದೆ. ಇನ್ನು ಜೈಲಿನಲ್ಲೇ ಟಿವಿಗೆ ಬೇಡಿಕೆ ಇಟ್ಟಿದೆ dgang. ನ್ಯಾಯಾಧೀಶರಿಗೆ dgang ಮನವಿಯನ್ನು ಸಲ್ಲಿಸಿದೆ, ನಮಗೆ ಟಿವಿಯನ್ನ ಕೊಡಿ ಅಂತ. ಎಲ್ಲರ ಪರವಾಗಿ ನನ್ನದೊಂದು ಮನವಿ ಸ್ವಾಮಿ, ದಯವಿಟ್ಟು ನಮಗೆ ಟಿವಿಗೆ ಒಂದು ಅವಕಾಶ ಮಾಡಿಕೊಡಿ ಹೀಗಂತ ನ್ಯಾಯಮೂರ್ತಿಗಳ ಬಳಿ ಮನವಿಯನ್ನು ಮಾಡಿದ್ದಾರೆ. ನಮ್ಮೆಲ್ಲರ ಮೈಂಡ್ ತುಂಬಾ ಅಪ್ಸೆಟ್ ಆಗಿದೆ. dgang ಪರವಾಗಿ ಆರೋಪಿ ಲಕ್ಷ್ಮಣ್ ಅವರು ವಿಶೇಷವಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಟಿವಿ ನೀಡೋದಾಗಿ ಕೂಡ ಮತ್ತೊಂದು ಕಡೆ ನ್ಯಾಯಾಧೀಶರು ಭರವಸೆಯನ್ನು ಕೊಟ್ಟ ಕೊಟ್ಟಿದ್ದಾರೆ. ಒಂದು ಕಡೆಗೆ ಬ್ಯಾರಕ್ನಲ್ಲಿ ಇದುವರೆಗೆ ಬ್ಯಾರಕ್ನಲ್ಲಿ ಅವರಿಗೆ ಊಟ ಅದೇನು ಜೈಲಿನ ಮೆನು ಪ್ರಕಾರ ಏನೆಲ್ಲ ಬರ್ತಿತ್ತು, darshan ಹಾಗೂ ದರ್ಶನ್ನ ಗ್ಯಾಂಗ್ ಇರ್ತಕ್ಕಂತಹ ಬ್ಯಾರಕ್ಗೆ ಬರ್ತಾ ಕ್ಯೂ ಹಚ್ಚಿಬಿಟ್ಟು ಅವರು ಸರದಿ ಸಾಲಿನಲ್ಲಿ ನಿಂತು ಊಟವನ್ನ ಮಾಡ್ತಕ್ಕಂತಹ ರೂಲ್ಸ್ ಅನ್ನ ತಂದಿದ್ರು ಸಾಮಾನ್ಯವಾಗಿ. ಇದರ ಜೊತೆಗೆ ಇದೀಗ ನಮಗೆ ಮೈಂಡ್ ಅಪ್ಸೆಟ್ ಆಗಿದೆ, ದಯವಿಟ್ಟು ನಮಗೆ ನೋಡಲು ಟಿವಿಯ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತಕ್ಕಂತಹ ವಿಶೇಷವಾದಂತಹ ಮನವಿಯನ್ನ ಲಕ್ಷ್ಮಣ್ ಅವರು ಮಾಡಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಇದೀಗ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ರೇಣುಕಾಸ್ವಾಮಿ ತಂದೆ ತಾಯಿಗೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ನೀಡಲಾಗಿದೆ. ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಿಂದ ಸಮನ್ಸ್ ನೀಡಲಾಗಿದೆ. ಇನ್ನು ಕೋರ್ಟ್ಗೆ ಸಾಕ್ಷಿಗಳ ಪಟ್ಟಿ ಸಲ್ಲಿಸಿದ SPP ಏಳು ಎಂಟನೇ ಸಾಕ್ಷಿಯಾಗಿರ್ತಕ್ಕಂತಹ ರೇಣುಕಾಸ್ವಾಮಿ ತಂದೆ ತಾಯಿ ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ಕೊಲೆ ಆರೋಪಿ darshan ಸಪ್ಪೆ ಮೊಗದಲ್ಲಿ ಕೂತಿದ್ದಾರೆ. ವಿಚಾರಣೆ ಆಗಿದೆ. ಇನ್ನು ವಿಚಾರಣೆ ಆಲಿಸುತ್ತಿರುವ darshan ಇದೀಗ ಎಲ್ಲವೂ ಕೂಡ ಸಂಕಷ್ಟಕ್ಕೆ ಈಡು ಮಾಡ್ತಾ ಇದೆ. ರೇಣುಕಾ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಕೇಸ್ನಲ್ಲೇ ಬಿಗ್ ಟ್ವಿಸ್ಟ್ ಅಂತಾನೆ ಹೇಳಬಹುದು. ರೇಣುಕಾಸ್ವಾಮಿ ತಂದೆ ತಾಯಿಗೆ ಇದೀಗ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ ಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಒಂದ್ ಕಡೆಗೆ darshan ಒಂದಾದ ಮೇಲೆ ಒಂದಾದರಂತೆ ಒಂದಾದ ಮೇಲೆ ಒಂದಾದರಂತೆ ಸಮಸ್ಯೆಗಳ ಸರಮಾಲೆ ಆಗ್ತಾ ಇದೆ. ಮತ್ತೊಂದು ಕಡೆಗೆ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ತಿರುವುಗಳು ಕೂಡ ಸಿಗ್ತಾ ಇದೆ. ಇನ್ನು ಜೈಲಿನಲ್ಲೇ ಟಿವಿಗೆ ಬೇಡಿಕೆ ಇಟ್ಟಿದೆ dgang. ನ್ಯಾಯಾಧೀಶರಿಗೆ dgang ಮನವಿಯನ್ನು ಸಲ್ಲಿಸಿದೆ, ನಮಗೆ ಟಿವಿಯನ್ನ ಕೊಡಿ ಅಂತ. ಎಲ್ಲರ ಪರವಾಗಿ ನನ್ನದೊಂದು ಮನವಿ ಸ್ವಾಮಿ, ದಯವಿಟ್ಟು ನಮಗೆ ಟಿವಿಗೆ ಒಂದು ಅವಕಾಶ ಮಾಡಿಕೊಡಿ ಹೀಗಂತ ನ್ಯಾಯಮೂರ್ತಿಗಳ ಬಳಿ ಮನವಿಯನ್ನು ಮಾಡಿದ್ದಾರೆ. ನಮ್ಮೆಲ್ಲರ.